ಹಲೋ ವೀಕ್ಷಕರೇ, welcome back to my mini vlog. So ಇವತ್ತಿನ ಈ ಒಂದು ವ್ಲಾಗಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಕ್ಲೀನಿಂಗ್ ಒಂದು ಮಿನಿ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ಇಲ್ಲಿ ಒಂದು ಕ್ವಶನ್ ಕೂಡ ನಿಮಗೆ ಕೇಳಬೇಕಿತ್ತು. ಏನು ಅಂದರೆ ಸ್ನೇಹಿತರೆ, ಜೀವನದಲ್ಲಿ ನಿಮಗೆ ಪ್ರೆಸೆಂಟ್ ಲೈಫ್ ಇಂಪಾರ್ಟೆಂಟಾ ಹಾಗೆ ಫ್ಯೂಚರ್ ಲೈಫ್ ಇಂಪಾರ್ಟೆಂಟಾ? ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅದನ್ನ ನನಗೆ ಕಮೆಂಟಲ್ಲಿ ಶೇರ್ ಮಾಡಿ. ಹಾಗೆಯೇ ಅಥವಾ DM ಕೂಡ ಮಾಡಬಹುದು ನೀವು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ತುಂಬ ಜನ ಪ್ರೆಸೆಂಟ್ ಲೈಫ್ಗೆ ಮೀನ್ಸ್ ಫ್ಯೂಚರ್ ಲೈಫ್ನ ಯೋಚನೆ ಮಾಡಿಕೊಂಡು ಪ್ರೆಸೆಂಟ್ ಲೈಫ್ನ ಹಾಳು ಮಾಡ್ಕೊಳ್ತಾ ಇರ್ತಾರೆ. ಸೊ ಇನ್ನು ಜನ ಪ್ರೆಸೆಂಟ್ ಲೈಫ್ ಇಂಪಾರ್ಟೆಂಟ್ನ ತೊಗೊಂಡು ಫ್ಯೂಚರ್ಗೆ ಏನು ಪ್ಲ್ಯಾನಿಂಗನ್ನು ಮಾಡಿರಲ್ಲ. ಸೊ ಎರಡರಲ್ಲಿ ಯಾವುದು ಸರಿ, ಯಾವುದು ತಪ್ಪು, ನಿಮ್ಮ ಒಪಿನಿಯನ್ ಏನಂದರೆ ಕಮೆಂಟಲ್ಲಿ ಶೇರ್ ಮಾಡಿ. ಸೊ ಹಾಗೆ ಕಮಿಂಗ್ ಟು the vlog ಅಂತ ಅಂದರೆ, ಸೊ ಇಲ್ಲಿ ನೋಡ್ತಾ ಇರ್ಬೋದು, ಕಿಚನನ್ನು ನಾನು ಫಸ್ಟು ಕ್ಲೀನಿಂಗ್ನ ಶುರು ಮಾಡ್ಕೊಂಡಿದ್ದೀನಿ. ಸೊ ಕ್ಲೀನಿಂಗ್ ಅಂದರೆ ಗೊತ್ತಲ್ವಾ, ಮನೆಯಲ್ಲಿ ಕಿಚನಲ್ಲೇ ಹೆಣ್ಮಕ್ಳಿಗೆ ಸ್ವಲ್ಪ ಕೆಲಸ ಜಾಸ್ತಿ ಅಂತ ಅನ್ಸೋದು. ಹಾಗಾಗಿ ಇಲ್ಲಿಂದನೇ ಒಂದು ಪುಟ್ಟ ಕ್ಲೀನಿಂಗ್ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಇದ್ರ ಬಗ್ಗೆ ಡೀಟೇಲ್ಡ್ ವ್ಲಾಗನ್ನು ನಾಳೆ ಬರುವಂತಹ ಯೂಟ್ಯೂಬ್ ವೀಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮಿಸ್ ಮಾಡದೆ ಟೈಮ್ ಇದ್ದರೆ ಚೆಕ್.